ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದಲ್ಲಿ ದುರ್ಘಟನೆ ಸಂಭವಿಸಿದೆ. ಮೊನ್ನೆಯಷ್ಟೇ ಉದ್ಘಾಟನೆಯಾಗಿದ್ದ ಚಿಕ್ಕ ಕೆರೆಯಲ್ಲಿ ಕಾಲು ಜಾರಿ ಬಿದ್ದ ಪರಿಣಾಮ ಒಬ್ಬ ವ್ಯಕ್ತಿ ಸಾವನ್ನಪ್ಪಿರುವ ಘಟನೆ ಬೆಳಕಿಗೆ ಬಂದಿದೆ. ದೇವನಹಳ್ಳಿಯ ಕೋಟೆ ಸಮೀಪದಲ್ಲಿರುವ ಚಿಕ್ಕ ಕೆರೆಯಲ್ಲಿ ಈ ಘಟನೆ ನಡೆದಿದೆ. ಕೆರೆಯಲ್ಲಿ ಮೀನು ಹಿಡಿಯಲು ಹೋದ ಸಂದರ್ಭದಲ್ಲಿ ಕಾಲು ಜಾರಿ ನೀರಲ್ಲಿ ಬಿದ್ದವರು ದೇವನಹಳ್ಳಿ ಪಟ್ಟಣದ ಅಕ್ಕುಪೇಟೆ ನಿವಾಸಿ ವೆಂಕಟೇಶ್ 50 ವರ್ಷ ಎಂದು ಗುರುತಿಸಲಾಗಿದೆ. ಘಟನೆಯ ಮಾಹಿತಿ ತಿಳಿದ ಕೂಡಲೇ ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಮೃತದೇಹವನ್ನು ನೀರಿನಿಂದ ಹೊರತೆಗೆಯುವಲ್ಲಿ ಯಶಸ್ವಿಯಾದರು. ಈ ಘಟನೆ ದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಸ್ಥಳಕ್ಕೆ ಪೊಲೀಸರು ಧಾವಿಸಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ನಡೆಸುತ್ತಿದ್ದಾರೆ.
ಇಬ್ರು ಹೆಣ್ಮಕ್ಳು, ಒಂದು ಗಂಡು ಮಗು ಅವ್ರಿಗೆ ಇದ್ದಿದ್ದು. ಇಬ್ರು ಹೆಣ್ಮಕ್ಳಿಗೆ ಮದುವೆ ಆಗಿದೆ, ಒಂದು ಗಂಡು ಮಗುಗೆ ಮದುವೆ ಆಗಬೇಕು. ಇನ್ನು ಪೂರ್ತಿ ಜವಾಬ್ದಾರಿ.
ಭಯ ಲೋಗೋ ಕೊಟ್ಬಿಡೋಣ ಮಾತಾಡು.
ವೆಂಕಟೇಶ್ ಅಂದ್ಬಿಟ್ಟು ಮೀನು ಹಿಡಿಯೋದಕ್ಕೆ ನಿನ್ನೆ ಸಂಜೆ ಏನೋ ಬಂದಿದ್ದಾರೆ ಮನೆಯಿಂದ. ಇಲ್ಲಿ ಜಾರ್ ಬಿಟ್ಟು ಏನೋ ಮೀನು ಹಿಡಿಯೋಕೆ ಹೋಗಿ ನೀರೊಳಗಡೆ ಬಿದ್ದುಬಿಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ಇದು ಫಸ್ಟು ಫೆನ್ಸಿಲಿಂಗ್ ಇತ್ತು. ಯಾರೋ ಕಂಪ್ನಿಯವ್ರು ದಾನಿಗಳು ಅಂದ್ಬಿಟ್ಟು ಈ ಫೆನ್ಸಿಲಿಂಗ್ ಮಾಡಿದರು. ಅದು ಈ ಪುರಸಭೆಯವರು ಮತ್ತು ಈ ಬೋಟಿಂಗ್ ಏನೋ ಒಂದು ಪಬ್ಲಿಸಿಟಿ ಆಗಬೇಕು ಅಂದ್ಬಿಟ್ಟು ಅವರಿಬ್ಬರು ಏಕಾಏಕಿ ಆಗಿ ಇದು ಮಾಡಿ ಅದನ್ನು ಫೆನ್ಸಿಲಿಂಗ್ ಎಲ್ಲ ತೆಗೆದುಬಿಟ್ಟು ಈ ಸಾರ್ವಜನಿಕ ತೊಂದರೆ ಇದು. ಏನಂದರೆ ಮೀನು ಹಿಡಿಯೋಕೆ ಹೋದಾಗ ಜಾರ್ ಬೀಳೋ ಮಕ್ಕಳೇ ಆಗಲಿ.
ಇಲ್ಲಿ ಪಾಪ ಇಲ್ಲಿ ಹಂಗಲ್ಲ, ಆ ಥರ ಅಲ್ಲ.
ಸರ್ ಮಾತಾಡ್ರಿ, ಯಾರು ಅವ್ರ ಹೆಸ್ರೇನು, ಹೆಂಗ್ ಬಿದ್ರು ಏನೋ ಅದು ವಿಚಾರ ಒಂದ್ ಸ್ವಲ್ಪ ಹೇಳ್ರಿ. ನಿಮ್ಮ ತಂದೆಯವರು.
ಅದೇ ನಿನ್ನೆ ಮೀನ್ ಹಿಡಿಯಕ್ಕೆ ಅಂತ ಬಂದವ್ರೆ, ಕೆಲಸ ಇಲ್ಲ ಅಂತ ಮೀನ್ ಹಿಡಿಯಕ್ಕೆ ಬಂದವ್ರೆ. ನಿನ್ನೆ ಸಾಯಂಕಾಲ ನೈಟ್ ಆದ್ರೂ ಮನೆಗೆ ಬಂದಿಲ್ಲ. ನೋಡಿದ್ರೆ
ಫೆನ್ಸಿಂಗ್ ಇದ್ದಿದ್ರೆ ಈ ತರ ಆಗ್ತಿರಲಿಲ್ಲ ಸರ್. ಫೆನ್ಸಿಂಗ್ ಎಲ್ಲ ಕಿತ್ತ ಈ ತರ ಬಿದ್ದು ಅನ್ಯಾಯ ಆಗಿದೆ.
ಫೆನ್ಸಿಂಗ್ ಇದ್ರೆ ಯಾರು
ಇದು ಏನು ಯಾರು ಯಾವ ತರ ಏನು ಯಾರಿಗೂ ಹೇಳ್ದಿರ, ಯಾರಿಗೂ ಏನು ಹೇಳ್ದಿರ ಫೆನ್ಸಿಂಗ್ ಕಿತ್ತಾಕಿದ್ದಾರೆ.
ಫಸ್ಟ್ ಇದು ಫೆನ್ಸಿಲಿಂಗ್ ಇದ್ದಾಗ ಯಾರು ಬರ್ತಾ ಇಲ್ಲ ಒಳಗಡೆಗೆ.
ಮತ್ತೆ ಜೀವದಾನಗಳು ಹೋದ್ರು ಅದ್ರಲ್ಲಿ ಬಿದ್ರೆ ಎತ್ ಬರಕ್ ಆಗಲ್ಲ, ಹಳ್ಳ ಜಾಸ್ತಿ ಇದೆ.
ಹಳ್ಳ ಒಂದೇ ಸಲ ಹಳ್ಳ ಇದೆ.
ಫೆನ್ಸಿಂಗ್ ಇವ್ರಿಗೆ ಅನುಕೂಲ ಆಗೋದಕ್ಕೆ, ಬೋಟಿಂಗ್ ಅನುಕೂಲ ಆಗೋದಕ್ಕೆ ಈ ತರ ಇದ್ ಮಾಡಿದ ಹಾಳು ಮಾಡಿದ್ದಾರೆ.
ಈ ಬೋಟಿಂಗ್ ಅನುಕೂಲ ಆಗ್ಬೇಕು ಅಂದ್ಬಿಟ್ಟು ಇದು ಮಾಡಿ ಈ ತರ ಎಲ್ಲ ಮಾಡಿದ್ದಾರೆ.
ನಮ್ಮಪ್ಪ ವೆಂಕಟೇಶ್ ಅಂತ ಇಲ್ಲೇ ಕೆಲಸ, ತೋಟ ಕೆಲಸಗಳು ಮಾಡ್ತಿದ್ದಿದ್ದು. ಅವ್ರು ನೆನ್ನೆ ಕೆಲಸ ಇಲ್ಲ ಅಂತ ಮೀನು ಹಿಡಿಯಕ್ಕೆ ಅಂತ ಬಂದಿದ್ದಾರೆ. ನೆನ್ನೆ ಸಂಜೆ ಆದ್ರೂ ಬಂದಿಲ್ಲ. ಬಂದೆ ಬಂದೆಲ್ಲ ಹುಡ್ಕಾಡಿದ್ರು, ಎಲ್ಲೂ ಸಿಗ್ಲಿಲ್ಲ. ಈಗ ನೋಡಿದ್ರೆ ಮೀನ್ ಹಿಡಿಯಕ್ಕೆ ಬಂದು ಗಾಡಿ ಮಾತ್ರ ಇದೆ, ಚಡ್ಡಿ ಎಲ್ಲ ತೇಲ್ತಾ ಇದೆ ನೀರಲ್ಲಿ. ನೋಡಿದ್ರೆ ನೀರಲ್ಲಿ.
ಅವ್ರು ನೆನ್ನೆ ಸಂಜೆ ಎಷ್ಟೊತ್ತಿಂದ ಗೊತ್ತಾಗ್ತಾ ಇಲ್ಲ ಮೇಡಮ್?
ನಿನ್ನೆ ಬೆಳಗ್ಗೆ 11 ಗಂಟೆಯಿಂದ ಮನೇಲಿ ಇರ್ಲಿಲ್ಲ.
ಹಾಂ.
ಮಧ್ಯಾಹ್ನ ಬಂದ್ಮೇಲೆ ಮಧ್ಯಾಹ್ನದಿಂದ ಫೋನ್ ಮಾಡ್ತಿದ್ರು, ಫೋನ್ ಸ್ವಿಚ್ ಆಫ್ ಬರ್ತಾನೆ ಇದೆ. ನೈಟು ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಬರ್ತಾನೆ ಇದೆ.
ಅವ್ರಿಗೆ ಎಷ್ಟು ವಯಸ್ಸಾಗಿರ್ಬೋದು?
48-50 ಆಗ್ತದೆ ಸರ್.
ಯಾವ ಊರು ಅವ್ರದ್ದು?
ಅಕ್ಕುಪೇಟೆ ಸರ್, ಇಲ್ಲಿ ದೇವನಹಳ್ಳಿ ಅಕ್ಕುಪೇಟೆ.
ದೇವನಹಳ್ಳಿ.
ನೀವು ಏನಾಗಬೇಕಮ್ಮ ಅವ್ರು?
ನಾನು ಅವ್ರ ಮಗಳು ಸರ್, ನಾನು ಅವ್ರ ಮಗಳಾಗ್ಬೇಕು
ಏನರಿಂದ ಇದು ತೊಂದರೆ ಆಗಿದ್ದು? ಪೆನ್ಸಿಲ್ ಎಲ್ಲ ಕಿತ್ತಾಕಿರೋದು?
ಸರ್. ಇದೆಲ್ಲ ಕಿತ್ತಾಕಿದ್ದಾರೆ. ಓಡಾಡೋಕ್ಕೆ, ಬೋಟಿಂಗ್ ಮಾಡೋಕ್ಕೆ ಅಂತ ಇದೆಲ್ಲ ಕಿತ್ತಾಕಿದ್ದಾರೆ. ಕಾಂಪೌಂಡ್ ಇತ್ತು ಮೊದಲೇ, ಆ ಕಾಂಪೌಂಡ್ ಎಲ್ಲ ತೆಗ್ದಾಕ್ಯಾರ.
ಯಾರು ಬರ್ತಾ ಇಲ್ಲ ಒಳಗಡೆ.
ಯಾರು ಒಳಗಡೆ ಹೋಗಕ್ ಆಗ್ತಿರ. ಬಂದ್ರೆ ಅಲ್ಲಿ ದೇವಸ್ಥಾನ ಹತ್ರ ಬರ್ತಿದ್ರು, ನೋಡ್ಕೊಂಡು ಹಂಗೆ ಹೋಗ್ತಿದ್ರು. ಇದೆಲ್ಲ ಕಿತ್ತಾಕಿರೋದ್ರಿಂದ ಇವಾಗ ಎಲ್ಲ ಪ್ರಾಬ್ಲಮ್ ಆಗಿದೆ ಸರ್.
ಈಗ ಒಳಗಡೆ ಬಂದು.
ಮೀನು ಹಿಡಿಯೋಕ್ಕೆ ಅಂತ ಹೋಗಿದ್ರಲ್ಲ, ಹಂಗಾಗಿ.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಚಂದ್ರಕಲಾ.
ಹಾಂ, ತಗೊಳ್ಳಿ.
ಏನು ನಮ್ಮ ದೇವನಹಳ್ಳಿ ಚಿಕ್ಕೆರೆಯಲ್ಲಿ ಇವತ್ತು ಒಬ್ಬರು ಮೀನು ಹಿಡಿಯಲು ಹೋಗಿ ಮೃತಪಟ್ಟಿದ್ದಾರೆ. 23ನೇ ಅಕ್ಕುಪೇಟೆಯ ನಿವಾಸಿ ವೆಂಕಟೇಶಪ್ಪ ಅಂತ ಹೇಳ್ಬಿಟ್ಟು. ಈಗಾಗಲೇ ಈ ಬೋಟಿಂಗ್ ನಡಿಬೇಕಾದ್ರೆ 5ನೇ ತಾರೀಕು ಇನಾಗ್ರೇಷನ್ ಆಗಬೇಕಾದ್ರೆ ಇದ್ರಕ್ಕೆ ಮುಂಚೆ ಒಂದು ವರ್ಷದಿಂದ ತಡೆ ಹಿಡ್ಕೊಂಡು ಬಂದಿದ್ದಾರೆ. ಯಾಕಂದರೆ ಇಲ್ಲಿ ಭದ್ರತೆ ಇಲ್ಲ, ಒಂದು CC camera ಇಲ್ಲ, ಕಾನೂನುಬದ್ಧವಾಗಿ ಟೆಂಡರ್ ಆಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಮಿನಿಸ್ಟ್ರಿಗೆ ಹೇಳಿ ಅವರು ಒಂದು ವರ್ಷದಿಂದ ತಡೆ ಹಿಡಿಯಿದ್ರು. ಮತ್ತು ಮೊನ್ನೆ 5ನೇ ತಾರೀಕು ಇನಾಗ್ರೇಷನ್ ಮುಂಚಿತವಾಗಿಯೇ ನಾವು ಮಿನಿಸ್ಟ್ರಿಗೂ ಮಾಹಿತಿ ಕೊಟ್ಟಿದ್ದೀರಿ, ಇಲ್ಲಿ ಇದ್ದಂತೆಲ್ಲ ಸ್ಥಳೀಯರಿಗೂ ಮಾಹಿತಿ ಕೊಟ್ಟಿದ್ದೀರಿ. ಈ ಥರ ಭದ್ರತೆ ಇಲ್ಲ, ಮುಂದಿನ ದಿನಗಳಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ, ಹೆಚ್ಚು ಕಮ್ಮಿ ಆಗೋಕ್ಕೆ ಮುಂಚೆ.